ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರುಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣ ಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಬ್ರಹ್ಮಚರ್ಯಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗ, ಇದರಲ್ಲಿ ಹದಿನಾಲ್ಕನೇ ಶ್ಲೋಕ. ಸಂತುಷ್ಟ ಸತತಂ ಯೋಗಿ ಯತಾತ್ಮ ದೃಢನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿ ಮದ್ಭಕ್ತಃ ಯೋ ಮದ್ಭಕ್ತಃ ಸಮೇ ಪ್ರಿಯಃ. ಯಾವ ನನ್ನ ಭಕ್ತನು ಯಾವಾಗಲೂ ಸಂತುಷ್ಟ ಚಿತ್ತನಾಗಿದ್ದಾನೋ, ಸದಾ ಜ್ಞಾನ ಸಾಧನಗಳನ್ನು ಅನುಷ್ಠಾನ ಮಾಡುವನಾಗಿದ್ದಾನೋ, ಮನೋನಿಗ್ರಹ ಸಂಪನ್ನನಾಗಿದ್ದಾನೋ, ತತ್ವನಿರ್ಣಯವುಳ್ಳವನಾಗಿದ್ದಾನೋ, ನನ್ನಲ್ಲಿಯೇ ಮನಸ್ಸು ಬುದ್ಧಿಗಳನ್ನು ನೆಲೆ ನೆಲೆಗೊಳಿಸಿದ್ದಾನೋ, ಇಂತಹ ಭಕ್ತನು ಅವನು ನನಗೆ ಅತ್ಯಂತ ಪ್ರಿಯ ಎಂಬುದಾಗಿ ಈ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಸಂತುಷ್ಟ ಸಂತುಷ್ಟ ಅಂದ್ರೇನು? ಯಾವಾಗಲೂ ಸಂತುಷ್ಟ ಚಿತ್ತ ಅಂತ. ಮತ್ತೆ ಸಿಕ್ಕಿದ್ರಲ್ಲಿಯೇ ಸಿಕ್ಕಿದ್ರಲ್ಲಿಯೇ ಒಂದು ತೃಪ್ತಿಯನ್ನು ಪಡ್ತಕ್ಕಂಥವನು.
ಅಂತಹ ಒಂದು ಸಂತೋಷ, ಯಾವಾಗಲೂ ಸಂತೋಷದಿಂದ ಇರುವಿಕೆ, ಅಲಂಬುದ್ಧಿ ಭಾವ, ಸಿಕ್ಕಿದರಲ್ಲಿ ತೃಪ್ತಿಯನ್ನು ಹೊಂದತಕ್ಕಂಥವನು, ಇಂಥವನನ್ನು ಸಂತುಷ್ಟ ಅಂತ ಹೇಳ್ತಿದ್ದಾನೆ. ಮನುಷ್ಯ ಈ ತನ್ನ ಮನಸ್ಸಂತೋಷಕ್ಕೋಸ್ಕರವಾಗಿಯೇ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾನೆ. ಸರ್ವಸಾಮಾನ್ಯವಾಗಿ ಮನುಷ್ಯ ನಿಶ್ಚಿಂತನಾಗಿರಬೇಕಾದರೆ ಅವನಿಗೆ ಹೊಟ್ಟೆ ತುಂಬ ಊಟ ಇರಬೇಕು, ಚಳಿ ಮಳೆ ಗಾಳಿಗಳಿಂದ ಆತ್ಮರಕ್ಷಣೆಗೋಸ್ಕರವಾಗಿ ಮನೆ ಇರಬೇಕು, ಮಾನರಕ್ಷಣೆಗಾಗಿ ಅವಶ್ಯಕವಿದ್ದಷ್ಟು ಬಟ್ಟೆ ಇರಬೇಕು, ಇಷ್ಟಾದರೂ ಬೇಕು. ಭಾಗವತದಲ್ಲಿ ಸಿದ್ಧನ ವಿಚಾರ ಬರ್ತದೆ. ಸಿದ್ಧನಿಗೆ ಇದ್ಯಾವುದೂ ಬೇಕಾಗಿರುವುದಿಲ್ಲ ಎಂಬುದಾಗಿ ವೈರಾಗ್ಯವನ್ನು ಅಲ್ಲಿ ಉಪದೇಶ ಮಾಡ್ತಾರೆ. ಆ ಸಿದ್ಧನಿಗೆ ಭೂಮಿ ಎಂಬ ಹಾಸಿಗೆ ಇರುವುದರಿಂದ ಹಾಸಿಗೆ ಚಿಂತೆ ಇಲ್ಲ, ಕೈಗಳೆಂಬ ತಲೆದಿಂಬು ಇರುವುದರಿಂದ ಬೇರೆ ತಲೆದಿಂಬಿನ ಚಿಂತೆ ಇಲ್ಲ, ಬೊಗಸೆ ಎಂಬ ಪಾತ್ರೆ ಇರುವುದರಿಂದ ಬೇರೆ ಪಾತ್ರೆಯ ಚಿಂತೆ ಇಲ್ಲ, ದಿಕ್ಕುಗಳೆಂಬ ಬಟ್ಟೆಗಳು ಇರುವಾಗ ಉಳಿದ ರೇಷ್ಮೆ ಬಟ್ಟೆಗಳು ಅವನಿಗೆ ಬೇಕಾಗಿಲ್ಲ. ಇದನ್ನು ಭಾಗವತದ ಎರಡನೆಯ ಸ್ಕಂದದಲ್ಲಿ ಎರಡನೇ ಅಧ್ಯಾಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಭಗವಾನ್ ಬಾದರಾಯಣರು. ಸತ್ಯಾಂ ಕ್ಷಿತೌ ಕಿಂ ಕಶಿಪೋಃ ಪ್ರಯಾಸೈಃ ಬಾಹೌ ಸ್ವಸಿದ್ಧೇ ಹ್ಯುಪಬರ್ಹಣೈಃ ಕಿಂ ಸತ್ಯಂ ಜಲೌ ಕಿಂ ಪುರುಷರ್ಣ ಪಾತ್ರೈಃ ದಿಗ್ವಸ್ತ್ರಲಾಭೇ ಸತಿ ಕಿಂ ದುಕೂಲೈಃ. ಇದೇ ವಿಚಾರವನ್ನು ಅಲ್ಲಿ ಹೇಳುವಂಥದ್ದು. ಇಂತಹ ನಿಶ್ಚಿಂತತೆ ಮನುಷ್ಯನಿಗೆ ಕಷ್ಟ. ಇಂತಹ ನಿಶ್ಚಿಂತತೆ ಸಾಧ್ಯವಿಲ್ಲದಿದ್ದರೆ ಏನು ಮಾಡಬೇಕು ಗೃಹಸ್ಥ? ಅದನ್ನು ಭಾಗವತದಲ್ಲಿ ಅಲ್ಲೇ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಚೀರಾಣಿ ಕಿಂಪತಿ ನ ಸಂತಿ ದಿಶಂತಿ ಭಿಕ್ಷಾ ನೋವಾಂಘ್ರಿಪಾಹ ಪರಭೃತಃ ಸರಿತೋಪ್ಯಪಶುಷ್ಯನ್ ವೃದ್ಧಾ ಗುಹಾಃ ಕಿಂ ಅವಧೂತ ಸುಹೃನ್ನ ಕೃಷ್ಣ ಕೃಷ್ಣಃ ಕಸ್ಮಾತ್ ಭಜಂತಿ ಕವಯೋ ಧನ ದುರ್ಮದಾಂಧಾನ್. ಈ ಇಂತಹ ನಿಶ್ಚಿಂತತೆ ನಿನಗೆ ಸಾಧ್ಯವಿಲ್ಲದಿದ್ದರೆ ನೀನು ಇದೆಲ್ಲವೂ ಸಿಗದೇ ಇದ್ದರೆ ಈ ಮರದ ಟೊಂಗೆಗೆ ಹಾಕಿರತಕ್ಕಂಥ ಹಳೆಯ ಬಟ್ಟೆಗಳನ್ನು ಧರಿಸು. ಚಿರಾಣಿ ಕಿಂ ಪಥಿ ನ ಸಂತಿ ದಿಶಃ ದಿಶಂತಿ ಭಿಕ್ಷಾಂ. ಈ ಮರದ ಟೊಂಗಿ ಹಾಕಿರತಕ್ಕಂಥ ಹಳೆಯ ಬಟ್ಟೆಗಳನ್ನು ಧರಿಸು, ಭಿಕ್ಷೆಯಿಂದ ಉಪಜೀವನ ಮಾಡು.
ಮತ್ತೆ ಮರಗಳಿಂದ ಹಣ್ಣನ್ನು ಪಡೆದು ದೇಹಧಾರಣೆ ಮಾಡು. ಅದೂ ಸಿಗದಿದ್ದರೆ ನದಿಯ ನೀರನ್ನು ಕುಡಿದು ಉಪಯೋ ಉಪಜೀವಿಸು, ಗುಹೆಗಳನ್ನು ಆಶ್ರಯಿಸಿ ವಾಸಿಸು. ಆದರೆ ತಮ್ಮಲ್ಲಿರುವ ಹಣದಿಂದ ಮದಮತ್ತರಾಗಿರತಕ್ಕಂತಹ ಜನರ ಹತ್ತಿರ ಹೋಗಿ ದೇಹಿ ಅಂತ ಕೈ ಚಾಚಬೇಡ ಎಂಬುದಾಗಿ ಭಾಗವತ ಹೇಳ್ತಾ ಇದೆ. ಇಂತಹ ವೈರಾಗ್ಯ ಸಾಧ್ಯವಿಲ್ಲ. ಸಾಧ್ಯ ಇಲ್ಲದೆ ಇದ್ದರೆ ಹೋದರೆ ಈ ವಿದ್ಯೋಪಜೀವನ, ನಾಳೆ ಏನು ಇಲ್ಲ ಅಂತ ಯೋಚನೆ ಮಾಡದೆ ನಾಳೆಯ ಬಗ್ಗೆ ಸಂಗ್ರಹಿಸದೇ ಇರುವುದು, ಅಲ್ಪ ಸಂಗ್ರಹ, ಶಿಲೋಂಚ ವೃತ್ತಿ, ಇವುಗಳಿಂದ ತನ್ನ ಇಚ್ಛೆಗಳನ್ನು ಪೂರೈಸಿಕೊಳ್ಬೇಕು ಅಂತ ಭಾಗವತ ಹೇಳುತ್ತೆ. ಒಟ್ಟು ಇದರ ತಾತ್ಪರ್ಯ ಏನಂದರೆ, ಮನುಷ್ಯ ಅನವಶ್ಯಕವಾದ ಲೋಭ ಆಶೆಗಳಿಗೆ ಬೀಳಬಾರ್ದು. ಅಲ್ಪ ಪ್ರಯತ್ನದಿಂದ ಸಿಕ್ಕಿರತಕ್ಕಂತಹ ಸಾಧನಗಳಿಂದ ತನ್ನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಂಡು ಸಂತುಷ್ಟನಾಗಿ ಸಾಧನೆಯಲ್ಲಿ ತೊಡಗಬೇಕು. ಅಸಂತುಷ್ಟನಾಗಿದ್ದರೆ, ಅತೃಪ್ತನಾಗಿದ್ದರೆ ಮನುಷ್ಯ ಚಿಂತೆಯ ಭಾರದ ಕೆಳಗೆ ಸಿಲುಕಿ ನಲಗಬೇಕಾಗತ್ತೆ. ಆದ್ದರಿಂದ ಅವನಿಗೆ ಯಾವ ಸಾಧನೆಯನ್ನು ಜೀವನದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಈ ಆಶಯ ಪೂರ್ತಿಗೋಸ್ಕರವಾಗಿ ಮನುಷ್ಯ ಅತ್ಯಾಯಾಸವನ್ನು ಪಡ್ತಾನೆ, ದಣಿತಾನೆ. ಆ ದಣಿದ ಮನದಿಂದ ಅವನಿಗೆ ಸಾಧನೆಯ ದಾರಿಯಲ್ಲಿ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸಾಧಕನಾದವ ಯದೃಚ್ಛಾಲಾಭ ಸಂತುಷ್ಟ, ಅಂದರೆ ಅನಾಯಾಸವಾಗಿ ಸಿಗತಕ್ಕಂತಹ ದ್ರವ್ಯಗಳಿಂದ ಸಂತುಷ್ಟನಾಗಿರಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ಅನಾಯಾಸದಿಂದ ಪ್ರಾಪ್ತವಾಗಿರತಕ್ಕಂತಹ ದ್ರವ್ಯಗಳಿಂದ ಸಂತುಷ್ಟನಾಗತಕ್ಕಂಥವರನ್ನ ಭಾಗವತಕಾರರು ಯದೃಚ್ಛಾಲಾಭ ಸಂತುಷ್ಟ ಅಥವಾ ಸ್ವಲಾಭ ಸಂತುಷ್ಟ ಇತ್ಯಾದಿ ಶಬ್ದಗಳಿಂದ ಹೇಳ್ತಾರೆ. ಈ ಸ್ವಲಾಭ ಸಂತುಷ್ಟನಾಗಿರ್ತಕ್ಕಂತಹ ಬ್ರಾಹ್ಮಣನಿಗೆ ಪರಮಾತ್ಮ ತುಂಬ ಆದರಿಸ್ತಾನೆ. ಅಂಥವ್ರನ್ನ ಕಂಡ್ರೆ ಪರಮಾತ್ಮನಿಗೆ ತುಂಬ ಇಷ್ಟಂತೆ. ಇದು ಕೂಡ ಭಾಗವತದ ಹತ್ತನೇ ಸ್ಕಂದದಲ್ಲಿ ಬರುತ್ತೆ. ರುಕ್ಮಿಣಿಯ ಪತ್ರವನ್ನ ಒಬ್ಬ ಬ್ರಾಹ್ಮಣ ತೆಗೆದುಕೊಂಡು ಹೋಗ್ತಾನೆ ಕೃಷ್ಣನ ಬಳಿಗೆ. ಕೃಷ್ಣನ ಬಳಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸ್ತಾನೆ. ಇಷ್ಟೆಲ್ಲ ಆದರ ಮಾಡಿದಂತಹ ಕೃಷ್ಣ, ಆ ಬಂದಂತಹ ಬ್ರಾಹ್ಮಣನಿಗೆ ಆದರ ಮಾಡಿರತಕ್ಕಂತಹ ಕೃಷ್ಣ, ನಾನು ಯಾಕೆ ನಿನ್ನನ್ನು ಇಷ್ಟೊಂದು ಆದರಿಸ್ತಾ ಇದ್ದೇನೆ ಎಂಬುದನ್ನು ಕಾರಣಸಹಿತವಾಗಿ ನಿರೂಪಿಸ್ತಾನೆ. ಇದು ಭಾಗವತದ ಹತ್ತನೇ ಸ್ಕಂದದ ಐವತ್ತೆರಡನೇ ಅಧ್ಯಾಯದಲ್ಲಿ ಬರುತ್ತೆ. ವಿಪ್ರಾನ್ ಸ್ವಲಾಭ ಸಂತುಷ್ಟಾನ್ ಸಾಧೂನ್ ಭೂತ ಸುಹೃತ್ತಮಾನ್ ನಿರಹಂಕಾರಿಣ ಶಾಂತಾನ್ ನಮಸ್ಸೇ ಶಿರಸಾ ಸಕೃತ್. ಯಾವ ಬ್ರಾಹ್ಮಣ ಸ್ವಲಾಭ ಸಂತುಷ್ಟನಾಗಿರುತ್ತಾನೋ, ಸಾಧು ಸ್ವಭಾವದನಾಗಿರುತ್ತಾನೋ, ಭೂತ ಸುಹೃತ್ತಮಾನ್ ಅಂದರೆ ಭೂತ ದಯವುಳ್ಳವನಾಗಿರ್ತಾನೋ, ನಿರಹಂಕಾರಿಣಃ ನಿರಹಂಕಾರಿಯಾಗಿರ್ತಾನೋ, ಶಾಂತನಾಗಿರ್ತಾನೋ, ಅಂತಹ ಬ್ರಾಹ್ಮಣನನ್ನ ನಾನು ಶಿರಸಾ ನಮಸ್ಕರಿಸ್ತೇನೆ. ಇಂತಹ ಬ್ರಾಹ್ಮಣರಲ್ಲಿ ಭಗವಂತನ ವಿಶೇಷವಾಗಿರತಕ್ಕಂತಹ ಸನ್ನಿಧಾನ ಇರುವುದರಿಂದ ಪರಮಾತ್ಮ ತನ್ನ ಬಿಂಬಕ್ಕೆ ನಮಸ್ಕಾರ ಮಾಡಿ ಲೋಕ ಶಿಕ್ಷಣಾರ್ಥವಾಗಿ ಬ್ರಾಹ್ಮಣರನ್ನು ಪುರಸ್ಕರಿಸ್ತಾ ಇದ್ದಾನೆ. ಈ ರೀತಿಯಾಗಿ ಈ ಸಂತೋಷ, ಸಂತುಷ್ಟ, ಇಂತಹ ವ್ಯಕ್ತಿಯ ಒಂದು ಸಂತೋಷ, ಇದು ವಸ್ತುಗಳನ್ನು ಅವಲಂಬಿಸಿಕೊಂಡೇ ಈ ಸಂತೋಷ ಇರಬೇಕಂತಿಲ್ಲ. ಎಲ್ಲ ವಸ್ತುಗಳಿದ್ದವರು ಸಂತುಷ್ಟರಾಗಿದ್ದಾರೆಯೇ? ಎಲ್ಲ ವಸ್ತುಗಳು ಇದ್ದ ಮಾತ್ರಕ್ಕೆ ಸಂತೋಷದಿಂದ ಇದ್ದಾರೆ ಅಂತ ಹೇಳಿಕ್ಕಾಗೋದಿಲ್ಲ. ತಮ್ಮ ಜೀವನಕ್ಕೆ ಬೇಕಾಗಿರತಕ್ಕಂತಹ ಅನುಕೂಲಕರವಾಗಿರತಕ್ಕಂತಹ ಎಲ್ಲ ವಸ್ತುಗಳು ಇಲ್ಲದೇ ಇದ್ದರೂ ಕೂಡ ಅವರು ಸಂತುಷ್ಟರಾಗಿಯೇ ಇದ್ದಾರೆ. ಹಾಗಾದರೆ ಮನುಷ್ಯನ ಸಂತೋಷ ಅನ್ನೋದು ಈ ವಸ್ತುಗಳ ಸಮೃದ್ಧಿಯನ್ನು ಅವಲಂಬಿಸಿಕೊಂಡಿಲ್ಲ, ಅದು ಅವರವರ ಮನಸ್ಸಿನ ಸಂಸ್ಕಾರವನ್ನು ಅವಲಂಬಿಸಿಕೊಂಡಿದೆ. ಮನಸ್ಸಿಗೆ ಅವಶ್ಯಕವಾಗಿರತಕ್ಕಂತಹ ವಸ್ತುಗಳಿಂದ ಮಾತ್ರ ತೃಪ್ತವಾಗುವ ಅಭ್ಯಾಸ ನಾವು ಮಾಡಿಸಿಬಿಟ್ರೆ ಮನಸ್ಸು ಅತ್ಯವಶ್ಯಕ ವಸ್ತು ಮಾತ್ರದಿಂದಲೂ ಕೂಡ ತೃಪ್ತಿ ಪಡಲ ತೃಪ್ತಿ ಪಡಲಿಕ್ಕೆ ಸಾಧ್ಯ ಇದೆ. ಒಂದು ಊರಿನಲ್ಲಿ ಒಬ್ಬ ತಪಸ್ವಿ ನಾರು ಬಟ್ಟೆಯನ್ನು ಧರಿಸ್ಕೊಂಡು ಭಿಕ್ಷೆ ಬೇಡ್ತಾ ತಿರುಗ್ತಾ ಇದ್ದಾನೆ. ಅವನು ಅಲ್ಲಲ್ಲಿ ತಿರುಗುವಾಗ ಹೇಳ್ಕೊಂಡಿರ್ತಾನೆ, ನಾನು ಮತ್ತು ಈ ಊರಿನ ರಾಜ ಇಬ್ಬರೂ ಸಮಾನರಾಗಿದ್ದೇವೆ ಅಂತ ಹೇಳ್ತಾ ತಿರುಗಾಡ್ತಾ ಇರ್ತಾನೆ.
ಹೀಗೆ ಅಲಿತಾ ಅಲಿತಾ ಎಲ್ಲರತ್ರ ಇದೇ ಮಾತು ಹೇಳ್ತಾ ಇದ್ದ, ನಾನು ಈ ಊರಿನ ರಾಜನಿಗೇನೂ ಕಡಿಮೆ ಇಲ್ಲ, ನಾವಿಬ್ಬರು ಸಮ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದ. ಒಂದು ದಿವಸ ಈ ಮಾತು ಭಟರ ಮುಖಾಂತರವಾಗಿ ರಾಜನ ಕಿವಿಗೆ ಬಿತ್ತು. ರಾಜ ಆ ಭಿಕ್ಷುಕನನ್ನ ತನ್ನ ಸಭೆಗೆ ಕರೆಸಿದ. ಕರೆಸಿ ಕೇಳ್ತಾನೆ, ಅಯ್ಯ ಭಿಕ್ಷುಕ, ನೀನು ನಾರು ಬಟ್ಟೆಯನ್ನು ಉಟ್ಟಿದ್ದೀಯಾ, ನಾನು ರೇಷ್ಮೆಯ ಬಟ್ಟೆಯನ್ನು ಧಾರಣ ಮಾಡಿದ್ದೇನೆ. ನೀನು ಭಿಕ್ಷಾನ್ನವನ್ನು ತಿಂತಾ ಇದ್ದೀಯಾ, ನಾನು ಪಂಚ ಪಕ್ವಾನ್ನಗಳನ್ನು ತಿಂತಾ ಇದ್ದೇನೆ. ನೀನು ಕಲ್ಲಿನ ಮೇಲೆ ಸಿಕ್ಕ ಸಿಕ್ಕಿದಲ್ಲಿ ಮಲಗ್ತೀಯಾ, ನಾನು ಹಂಸತೂಲಿಕಾ ತಲ್ಪದಲ್ಲಿ ಮಲಗ್ತೇನೆ. ನಾನು ಶ್ರೀಮಂತ, ನೀನು ಬಡವ, ಆದ್ರಿಂದ ನಾವಿಬ್ಬರೂ ಸಹ ಹೇಗೆ ಸಮನಾಗಲಿಕ್ಕೆ ಸಾಧ್ಯ? ನಾನು ಈ ರಾಜನಿಗೆ ಸಮ ಅಂತ ಎಲ್ಲ ಕಡೆ ಹೇಳ್ಕೊಂಡು ತಿರುಗಾಡ್ತಾ ಇದ್ದೀಯಲ್ಲ ಅಂತ ಕೇಳಿದಾಗ ಆ ತಪಸ್ವಿ ಹೇಳ್ತಾನೆ, ಹೇ ರಾಜ, ನನ್ನ ನಿನ್ನ ಬಟ್ಟೆಯ ಗುಣಧರ್ಮದಲ್ಲಿ ಬದಲಾವಣೆ ಇರಬಹುದು. ನಾನು ನಾರು ಬಟ್ಟೆ ಉಟ್ಕೊಂಡಿರ್ಬೋದು, ನೀನು ಪೀತಾಂಬರ ಧಾರಣ ಮಾಡಿರ್ಬೋದು. ನಾವು ಧರಿಸುವ ವಸ್ತ್ರದಲ್ಲಿ ಗುಣಧರ್ಮದಲ್ಲಿ ವ್ಯತ್ಯಾಸ ಇರ್ಬೋದು. ಆದರೆ ನೀನು ರೇಷ್ಮೆ ಬಟ್ಟೆಯನ್ನುಟ್ಟುಕೊಂಡು ಎಷ್ಟು ಸಂತುಷ್ಟನಾಗಿದ್ದೀಯಾ, ನಾನೂ ಸಹ ನಾರು ಬಟ್ಟೆಯ ಧಾರಣದಿಂದ ನಿನ್ನಷ್ಟೇ, ಯಾಕೆ ಅದಕ್ಕಿಂತಲೂ ಹೆಚ್ಚು ನಾನು ಸಂತುಷ್ಟನಾಗಿದ್ದೇನೆ. ಹಾಗೆಯೇ ನೀನು ಪಕ್ವಾನ್ನ ಭಕ್ಷಣೆ ಮಾಡ್ತೀಯ, ಹಂಸತೂಲಿಕಾ ತಲ್ಪದಲ್ಲಿ ಮಲಗ್ತೀಯ, ಇದರಿಂದ ನಿನಗೆ ಏನು ತೃಪ್ತಿ ಇದ್ದರೆ ನನಗೆ ಭಿಕ್ಷಾನ್ನ ಹಾಗೂ ಕಲ್ಲಿನ ಹಾಸಿಗೆಯಿಂದಲೇ ತೃಪ್ತಿ ಇದೆ. ಈ ರೀತಿಯಾಗಿ ಹೇ ರಾಜ, ನನ್ನಲ್ಲಿರತಕ್ಕಂಥ ವಸ್ತುಗಳಲ್ಲಿ ಅಂತರವಿದ್ದರೂ ಸಹ ನಮ್ಮ ಸಂತೋಷದಲ್ಲಿ ಯಾವ ಅಂತರ ಇದೆ ಹೇಳು? ಯಾವ ಅಂತರವೂ ಇಲ್ಲ. ನಾನು ಸಹ ನಿನ್ನಷ್ಟೇ ಸಿರಿವಂತ. ಯಾಕೆಂದರೆ ಸಿರಿವಂತಿಕೆ ಅನ್ನೋದು ಮನಸ್ಸಿನ ಆಸೆಯನ್ನು ಅವಲಂಬಿಸಿದೆ ಹೊರತು ಅದು ನಾವು ಗಳಿಸುವ ದ್ರವ್ಯಗಳಿಂದ ಅಲ್ಲ. ಅತ್ಯಂತ ಆಸೆಯುಳ್ಳಂತಹ ವ್ಯಕ್ತಿ ಅವನು ಚಕ್ರವರ್ತಿ ಆಗಿರಬಹುದು, ಆದರೂ ಅವ ಅತಿ ಬಡವ. ಆಸೆಯಿಲ್ಲದೆ ಇದ್ದದರಲ್ಲಿ ತೃಪ್ತಿ ಪಡ್ತಕ್ಕಂತಹ ವ್ಯಕ್ತಿ ನಿಜವಾದ ಸಿರಿವಂತ. ಇದನ್ನು ಒಂದು ಸುಭಾಷಿತ ಹೇಳುತ್ತೆ, ವಯಮಿಹ ಪರಿತುಷ್ಟಾಹ ವಲ್ಕಲೈಹಿ ತ್ವಂ ದುಕೂಲೈಹಿ ಸಮೈಹ ಪರಿತೋಷೋ ನಿರ್ವಿಶೇಷೋ ವಿಶೇಷಃ ಸಹಿ ಭವತಿ ದರಿದ್ರೋ ಯಸ್ಯ ತೃಷ್ಣಾ ವಿಶಾಲ ಮನಸ್ಸಿ ಚ ಪರಿತುಷ್ಟೇ ಕೋರ್ಥವಾನ್ ಕೋ ದರಿದ್ರಃ. ಮನಸ್ಸು ಪ್ರಸನ್ನವಾಗಿದ್ದರೆ, ಮನಸ್ಸು ತೃಪ್ತವಾಗಿದ್ದರೆ ಸಿರಿತನ ಬಡತನ ಏನು ಬಂತು? ಕೋರ್ಥವಾನ್ ಕೋದರಿದ್ರಹ. ಮನಸ್ಸು ಸಂತುಷ್ಟವಾಗಿದ್ದರೆ ಯಾವನು ಶ್ರೀಮಂತ, ಯಾವನು ಬಡವ? ಮನಸ್ಸು ಶ್ರೀಮಂತವಾಗಿದ್ದರೆ, ಮನಸ್ಸು ಸಂತುಷ್ಟವಾಗಿದ್ದರೆ ಅವನೇ ನಿಜವಾದ ಶ್ರೀಮಂತ. ಎಲ್ಲ ಇದ್ದು ಕೂಡ ಕೆಲವರು ಇನ್ನೂ ಬೇಕು ಬೇಕು ಅಂತ ಆಸೆ ಪಡ್ತಾರೆ. ಯಸ್ಯ ತೃಷ್ಣಾ ವಿಶಾಲ ಸಹಿ ಭವತಿ ದರಿದ್ರೋ ಯಸ್ಯ ತೃಷ್ಣಾ ವಿಶಾಲ. ಎಷ್ಟಿದ್ರೂ ಇನ್ನೂ ಬೇಕು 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 ಅಂತ ಅವನ ಆಸೆ ವಿಸ್ತಾರವಾಗಿರ್ತದೆ. ಅವನ ಆಸೆಗೆ ಕೊನೆ ಎಂಬುದೇ ಇಲ್ಲ. ಅವ ನಿಜವಾದ ದರಿದ್ರ. ಈ ದರಿದ್ರ ಮತ್ತು ಬಡವ ಈ ಎರಡು ಶಬ್ದಗಳನ್ನು ನಾವು ಒಂದೇ ಅರ್ಥದಲ್ಲಿ ಬಳಸ್ತೇವೆ. ಆದರೆ ಈ ಎರಡು ಶಬ್ದಗಳ ಅರ್ಥದಲ್ಲಿ ವ್ಯತ್ಯಾಸ ಇದೆ. ದರಿದ್ರ ಅಂದರೆ ಎಲ್ಲ ಇದ್ದು ಇಲ್ಲದವನಂತೆ ಆಡ್ತಕ್ಕಂಥವನು ದರಿದ್ರ. ಅದನ್ನು ಹೇಳ್ತಾ ಇರೋದು ಸಹಿ ಭವತಿ ದರಿದ್ರ ಯಸ್ಯ ತೃಷ್ಣಾ ವಿಶಾಲ. ವೆಂಕಟನಾಥಾಚಾರ್ಯರಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ ಪೂರ್ವಾಶ್ರಮದಲ್ಲಿ ಅವ್ರಿಗೇನು ಇರಲಿಲ್ಲ ಅಂದ ಮಾತ್ರಕ್ಕೆ ಅವರಿಗೆ ದರಿದ್ರತನ ಇರಲಿಲ್ಲ. ದಾರಿದ್ರ್ಯ ಇತ್ತು ದಾರಿದ್ರ್ಯ ಇತ್ತು ಅಂತ ಕೆಲವರು ಅದನ್ನು ಬಣ್ಣಿಸ್ತಾರೆ. ಎಲ್ಲಿಯೂ ದರಿದ್ರತನ ಇತ್ತು ಅಂತ ಹೇಳಿಲ್ಲ. ರಾಘವೇಂದ್ರ ಸ್ವಾಮಿಗಳ ಚರಿತ್ರೆಯನ್ನ ನಿರೂಪಿಸ್ತಕ್ಕಂತಹ ರಾಘವೇಂದ್ರ ವಿಜಯದಲ್ಲಿ ಕೂಡ ನಿರ್ಧನತ್ವಂ ಪಾತಕಂ ನಿರ್ಧನತ್ವಂ ಅಂತ ನಾರಾಯಣಾಚಾರ್ಯ ಹೇಳ್ತಾರೆ. ನಿರ್ಧನತ್ವಂ ಪಾತಕ, ಅವರಿಗೆ ಬಂದಂತಹ ಪಾಪ ಏನು ನಿರ್ಧನತ್ವ ಅಂದ್ರೆ ಸಂಪತ್ತು ಇಲ್ಲದೆ ಇರುವಿಕೆ, ದರಿದ್ರತನ ಅಲ್ಲ ಅದು. ಸಂಪತ್ತು ಇರದೇ ಇರು ಇಲ್ಲದೆ ಇರುವಿಕೆ ದರಿದ್ರತನ ಅಲ್ಲ. ಸಂಪತ್ತುಗಳೆಲ್ಲ ಇದ್ದು ಅವನಿಗೆ ಇನ್ನೂ ಬೇಕು ಬೇಕು ಅಂತ ಆಸೆ ಪಡ್ತಾನಲ್ಲ, ಅದು ದರಿದ್ರತನ. ವೆಂಕಟನಾಥಾಚಾರ್ಯರು ತಮಗಿದ್ದದರಲ್ಲಿಯೇ ಅವರು ಸಂತೃಪ್ತರಾಗ್ತಾ ಇದ್ರು. ಹಾಗಾಗಿ ಅವರು ದರಿದ್ರರಾಗಿರಲಿಲ್ಲ, ಬಡವರಾಗಿದ್ರು ಹೌದು. ಹ್ಮ್ ಇದ್ದದರಲ್ಲಿಯೇ ಏನೂ ಇಲ್ಲದೆ ಇದ್ದರೂ ಇದ್ದದರಲ್ಲೇ ತೃಪ್ತಿ ಪಡ್ತಕ್ಕಂಥವನು ಬಡವ. ಎಲ್ಲವೂ ಇದ್ದು ಇನ್ನೂ ಬೇಕು ಬೇಕು ಅಂತ ಆಸೆ ಪಡ್ತಕ್ಕಂಥವನು ಅವನು ದರಿದ್ರ. ಯಸ್ಯ ತೃಷ್ಣಾ ವಿಶಾಲ, ಯಾರ ತೃಷ್ಣ ಆಸೆ ವಿಶಾಲವಾಗಿದೆಯೋ ಅವ ನಿಜವಾಗಿ ದರಿದ್ರ. ಅತ್ಯಾಶೆ ಉಳ್ಳವ ಚಕ್ರವರ್ತಿಯಾಗಿದ್ದರೂ ಅವನು ದರಿದ್ರ. ಆಸೆ ಇಲ್ಲದೆ ಇದ್ದದರಲ್ಲಿ ತೃಪ್ತಿ ಪಡ್ತಕ್ಕಂಥವನು ಅವ ಎಷ್ಟೇ ಬಡವನಾಗಿರಲಿ ಅವನೇ ನಿಜವಾದ ಸಿರಿವಂತ ಎಂಬುದಾಗಿ ಬಹಳ ಮನೋಜ್ಞವಾಗಿ ಈ ಸುಭಾಷಿತ ಹೇಳುತ್ತೆ. ಆದ್ದರಿಂದ ಹೇ ರಾಜ, ನಮ್ಮ ಸಾಧನಗಳ ಅಂತರದಿಂದ ನಾವು ಬಳಸ್ತಕ್ಕಂಥ ಸಾಧನಗಳು ಬೇರೆ ಬೇರೆ, ನಿನ್ನೆಲ್ಲ ಶ್ರೀಮಂತಿಕೆ ದ್ಯೋತಕವಾಗಿರ್ತಕ್ಕಂಥ ಸಾಧನಗಳು ಇದ್ದರೂ ಕೂಡ ಈ ಸಂತುಷ್ಟಿ ಎಂಬ ವಿಷಯದಲ್ಲಿ ನಾವಿಬ್ಬರೂ ಸಮಾನರಾಗಿದ್ದೇವೆ. ಮುಖ್ಯವಾಗಿ ಮನಸ್ತೃಪ್ತಿ ಇರಬೇಕು. ಅದು ಗುಡಿಸಲು ಹಾಗೂ ಅರಮನೆಯಲ್ಲಿ ಎಲ್ಲೇ ಇರಲಿ.
ಗುಡಿಸಿನಲ್ಲೇ ಇದ್ರೂ ಕೂಡ ಅವನಿಗೆ ತೃಪ್ತಿ ಅಂತಾದರೆ ಅವನೇ ನಿಜವಾದ ಶ್ರೀಮಂತ. ಇಂತಹ ಸಂತೋಷವಿದ್ದವನೇ ಶಾಂತ ಮನಸ್ಕನಾಗಿ ಶಾಸ್ತ್ರಗಳ ಶ್ರವಣ ಮನನ ನಿಧಿಧ್ಯಾಸನಗಳನ್ನು ಮಾಡಲಿಕ್ಕೆ ಪ್ರವ ಪ್ರವೃತ್ತಿಯನ್ನು ಮಾಡ್ತಾನೆ. ಆದ್ದರಿಂದ ಸಾಧನೆ ಮಾಡುವವನಿಗೆ ಇದರ ಕೊರತೆ ಇರಬಾರ್ದು. ಯಾರು ಈ ಸಾಧನೆ ಮಾರ್ಗದಲ್ಲಿ ಇದ್ದಾರೋ ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರಿಗೆ ಯಾವ ಕೊರತೆ ಇರಬಾರ್ದು. ಯಾಕೆಂದರೆ ಈ ಒಂದು ಅತೃಪ್ತ ಭಾವ, ಅಸಂತುಷ್ಟಿ ಭಾವ ಇದ್ದರೆ ಅವರಿಗೆ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಹೀಗೆ ಸಾಧನೆಯ ದಾರಿಯಲ್ಲಿ ಅವ ಸಂತೋಷವನ್ನು ಹೊಂದಿದರೆ ಮಾತ್ರ ಅವ ಶಾಸ್ತ್ರಶ್ರವಣ, ಮನನ, ನಿಧಿಧ್ಯಾಸನದ ಮಾಡಲಿಕ್ಕೆ ಬರುತ್ತೆ. ಆದ್ದರಿಂದ ಯಾವತ್ತೂ ಏನಿದೆಯೋ ಹ್ಮ್ ಅಷ್ಟರಲ್ಲಿಯೇ ತೇನ ತ್ಯಕ್ತೇನ ಭುಂಜಿತಾಹ ಮಾ ಗೃಧ ಕಸ ಸಿದ್ಧನಂ ಅಂತ ಯಾಜ್ಞೀಯ ಮಂತ್ರೋಪನಿಷತ್ ಹೇಳಿದ ಹಾಗೆ ದೇವರು ಕೊಟ್ಟದರಲ್ಲಿಯೇ ಸಂತೋಷ ಪಡಬೇಕು. ದೇವರು ಕೊಟ್ಟದರಲ್ಲೇ ಸಂತುಷ್ಟನಾಗದೆ ಲೋಭಿಯಾಗಿ ದೇವರಲ್ಲಿ ಪ್ರಾರ್ಥಿಸುವ ಯೋಗ್ಯತೆ ಇದ್ರೂ ಕೂಡ ಕಂಡ ಕಂಡವರಲ್ಲಿ ಬೇಡುವಂಥದ್ದು ಸರಿಯಲ್ಲ. ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಎಂಬುದಾಗಿ ಪುರಂದರದಾಸರು ಹೇಳ್ತಾರೆ ನೋಡಿ. ಕಂಡ ಕಂಡಲ್ಲಿ ಹೋಗಿ ಬೇಡಬಾರದು ಅಂತ. ಅನ್ನದಾಸೆಗೆ ಪರರ ಮನೆಯ ಬಾಗಿಲ ಕಾಯ್ದು ಅನೇಕ ಬಗೆಯಿಂದ ನೊಂದೆನೋ ಹರಿಯೇ, ಅನ್ಯತ್ರ ಪುರಮುಟ್ಟು ಪೊಗಲೀಸರು ಅವರು ಮನ್ನಿಸಿ ಕೃಪೆಯಿಂದ ಕೂಡಿಕೊಂಡಿಹರೋ, ಅನಾಥ ಬಂಧು ಶ್ರೀ ಹಯವದನ ನಿನ್ನ ಮನೆಯ ಕುನ್ನಿಗೆ ಎಂಜಲ್ ನಿಟ್ಟಂತೆ ರಕ್ಷಿಸೋ ಎಂಬುದಾಗಿ ವಾದಿರಾಜರು ಸಿಕ್ಕಿದರಲ್ಲೇ ಸಂತೋಷ ಪಡಬೇಕು. ಸಿಕ್ಕಿದರಲ್ಲೇ ಸಂತೋಷ ಪಡದ ವ್ಯಕ್ತಿ ಅನ್ಯರ ಎದುರಿಗೆ ಕೈಯೊಡ್ಬೇಕಾಗತ್ತೆ, ಅದು ಎಂತಹ ದುಃಖಕರವಾಗಿರುವಂಥದ್ದು ಎಂಬುದಾಗಿ ಒಂದು ಉಗಾಭೋಗದಲ್ಲಿ ಹೇಳ್ತಾರೆ. ಆದ್ದರಿಂದ ಇನ್ನೊಬ್ಬರಲ್ಲಿ ಬೇಡಬಾರದು. ಇಷ್ಟು ದೊರಕಿದರೂ ಮತ್ತೆಷ್ಟು ಬೇಕೆಂಬಾಸೆ, ಅಷ್ಟು ದೊರಕಿದರೂ ಮತ್ತಷ್ಟರಾಸೆ, ಕಷ್ಟ ಬೇಡೆಂಬಾಸೆ ಕಡು ಸುಖವ ಕಾಂಬಾಸೆ, ನಷ್ಟ ಜೀವನದಾಸೆ ಪುರಂದರ ವಿಠಲ. ಎಷ್ಟಿದ್ರೆ ಮತ್ತು ಮತ್ತು ಬೇಕಂತಿದ್ರೆ ಅದು ಸಂತೃಪ್ತಿಯಲ್ಲ, ಅದೇ ನಿಜವಾದ ದರಿದ್ರತನ ಎಂಬುದಾಗಿ ಪುರಂದರದಾಸರ ಕೀರ್ತನೆಯಲ್ಲಿ ನಾವು ಕಾಣ್ತೇವೆ. ಆದ್ದರಿಂದ ಕಂಡ ಕಂಡಲ್ಲಿ ಬೇಡಬಾರದು, ಕಂಡ ಕಂಡಲ್ಲಿ ಬೇಡಬೇಡ. ನೆಚ್ಚದಿರು ಸಂಸಾರ ನೆಲೆಯಲ್ಲ ವೀಕಾಯ, ಅಚ್ಯುತನ ನಾಮವನು ನೆನೆದು ಸುಖಿಯಾಗೋ, ಗಳಿಸದರು ಸೀಮೆಯನು ಗಳಿಸದಿರು ದ್ರವ್ಯವನು, ಗಳಿಸದರು ನೀ ದುರಿತ ರಾಶಿಗಳನ್ನು, ನಳಿನ ನಾಭನ ದಿವ್ಯ ನಾಮವನು ನೆನೆ ನೆನೆದು ನೆಲೆಯಾದ ಪರಮ ಪದವಿಯ ಪಡೆಯುವ ಮನವೇ ಅಂತ ಹೇಳ್ತಾ ಯಾವತ್ತೂ ಇನ್ನೊಬ್ಬರಲ್ಲಿ ಬೇಡಬೇಡ ಅಂತ ಹೇಳ್ತಾರೆ. ಬೇಡದಿರು ಕೈಯ ಹಿಂದಕ್ಕೆ ತೆಗೆಯುವ ಲೋಭಿಯನು ಕೊಂಡಾಡದಿರು, ಬೀದಿಗೂಳುಂಬ ದೈವಂಗಳ ನಾನಾ ಜನ್ಮದಿ ಬಂದ ನಾಟಕದ ಬೊಂಬೆ ಇದು, ಮಾನಕ್ಕೆ ನೀ ಮೆಚ್ಚಿ ಮರುಳಾಗದೆ ಜಾಣತನದಿಂ ಕಾಗಿ ನೆಲೆಯಾದಿ ಕೇಶವನ ಮಾನಸದಲ್ಲಿ ನೆನೆದು ಸುಖಿಯಾಗು ಮನವೇ ಎಂಬುದಾಗಿ ಈ ಯದೃಚ್ಛಾಲಾಭ ಸಂತೋಷವಿಲ್ಲದೆ ಮನುಷ್ಯ ಆಸೆಯಿಂದ ಏನೇನೋ ಗಳಿಸ್ತಾನೆ, ಏನೇನೋ ಸಂಗ್ರಹಿಸ್ತಾನೆ, ಇದ್ಯಾವುದು ಸುಖದಾಯಕ ಅಲ್ಲ. ಇದ್ದದರಲ್ಲಿ ಸಂತಸಪಟ್ಟು ಆ ಕಾಗಿನೆಲೆಯಾದಿ ಕೇಶವನನ್ನ ನೆನೆದವನು ಮಾತ್ರ ಸುಖಿಯಾಗ್ತಾನೆ ಎಂಬುದಾಗಿ ಕನಕದಾಸರು ಅಭಿಪ್ರಾಯಪಡ್ತಾರೆ. ಈ ರೀತಿಯಾಗಿ ಇದ್ದದರಲ್ಲಿ ಸಂತುಷ್ಟಿ ಪಡತಕ್ಕಂತಹ ವ್ಯಕ್ತಿ ಅವನನ್ನ ಸಂತುಷ್ಟ, ಈ ತರಹ ಸಂತುಷ್ಟ ಅಲಂಬುದ್ಧಿಮಾನ್ ರಾಯರು ವಿವರಿಸ್ತಾರೆ. ಅಲಂಬುದ್ಧಿಮಾನ್, ಸಿಕ್ಕಿದ್ದರಲ್ಲಿ ತೃಪ್ತಿ ಉಳ್ಳವ, ಇಂಥವನನ್ನ ಪರಮಾತ್ಮ ತುಂಬ ಇಷ್ಟಪಡ್ತಾನಂತೆ. ಯಹ ಸಂತುಷ್ಟ ಯಹ ಭಕ್ತಃ ಸಂತುಷ್ಟ ಸಮೇ ಪ್ರಿಯ, ಅಂತಹ ಭಕ್ತನು ನನಗೆ ಅತ್ಯಂತ ಪ್ರೀತಿಪಾತ್ರನು ಅಂತ ಹೇಳ್ತಾನೆ. ಸಂತುಷ್ಟ, ಸತತಂ ಸಂತುಷ್ಟ, ಯಾವಾಗಲೂ ಸಂತುಷ್ಟನಾಗಿರ್ತಕ್ಕಂಥವನು. ತನ್ನ ಭಕ್ತನಾಗುವವ ಅವನ ಲಕ್ಷಣಗಳೇನು, ಅವನ ಅರ್ಹತೆ ಏನು, ಯಾರು ತನಗೆ ಅತ್ಯಂತ ಪ್ರಿಯ ಪ್ರೀತಿಪಾತ್ರನಾಗ್ತಾನೆ, ಇದನ್ನೇ ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾ ಹೋಗ್ತಾನೆ. ಇನ್ನು ಮುಂದಿನ ವಿಚಾರಗಳನ್ನ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು. ಧನ್ಯವಾದಗಳು.